ಸ್ನೇಹಿತರೆ, ಕಾಶ್ಮೀರ ದಾಳಿಗೆ ಸಂಬಂಧಪಟ್ಟಂತೆ ಭಾರತ ಮತ್ತು Pakistan ನಡುವೆ ಉದ್ವಿಗ್ನತೆ ಶುರುವಾಗಿರೋ ಹೊತ್ತಲ್ಲಿ ದೊಡ್ಡ ಬೆಳವಣಿಗೆಯಾಗಿದೆ. ಭಾರತದೊಂದಿಗಿನ ಗಡಿ ಒಪ್ಪಂದವನ್ನೇ ಮುರ್ಕೋತೀವಿ, ಶಿಮ್ಲಾ ಒಪ್ಪಂದವನ್ನು ಅಮಾನತು ಮಾಡ್ತೀವಿ ಅಂತ ಪಾಕ್ ಅನೌನ್ಸ್ ಮಾಡಿದೆ. ನಮ್ಮ ಹತ್ರ ಎಲ್ಲ ಆಯ್ಕೆಗಳು ಇವೆ, ವ್ಯಾಪಾರ ಜೊತೆಗೆ ಗಡಿ ಒಪ್ಪಂದವನ್ನು ಕೂಡ ಮುರ್ಕೋತೀವಿ, ಶಿಮ್ಲಾ ಒಪ್ಪಂದವೂ ಇರೋದಿಲ್ಲ ಅನ್ನೋ ರೀತಿಯಲ್ಲಿ Pakistan ಧಮಕಿ ಹಾಕಿದೆ. ಆ ಮೂಲಕ ನೇರವಾಗಿ Pakistan ಭಾರತವನ್ನು ಕೆಣಕೋ ಕೆಲಸ ಮಾಡಿದೆ. ಯಾಕಂದರೆ ಇಷ್ಟು ದಿನ ಎರಡು ರಾಷ್ಟ್ರಗಳ ಮಧ್ಯೆ ಯುದ್ಧಕ್ಕೆ ಗೋಡೆಯಂತಿದ್ದಿದ್ದೇ ಈ ಅಗ್ರಿಮೆಂಟ್, ಈಗ ಅದನ್ನೇ ಕಿತ್ತು ಹಾಕ್ತೀವಿ ಅಂತ ಪಾಕ್ ಹೇಳಿದೆ. ಇದರೊಂದಿಗೆ ಭಾರತ ಮತ್ತು Pakistan ನಡುವಿನ ಹಣಾಹಣಿ ಈಗ ಮತ್ತೊಂದು ಹಂತಕ್ಕೆ ಹೋಗ್ತಾ ಇದೆ. ಹಾಗಿದ್ರೆ ಶಿಮ್ಲಾ ಒಪ್ಪಂದ ಅಂದರೆ ಯಾವುದು, ಅದರಲ್ಲಿ ಏನಿತ್ತು, ಈ ಒಪ್ಪಂದ ಮುರಿದು ಬೀಳೋದ್ರಿಂದ ಏನಾಗುತ್ತೆ, ಭಾರತಕ್ಕೆ ತನ್ನ ಗಡಿ ವಿಸ್ತರಣೆ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆಯಾ, ಎಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಶಿಮ್ಲಾ ಒಪ್ಪಂದ ಅಂದ್ರೇನು ಸ್ನೇಹಿತರೆ? ಈ Pakistan ದ ಈ ಸೀರಿಯಸ್ ಧಮಕಿ ನಮಗೆ ಅರ್ಥ ಆಗಬೇಕು ಅಂದರೆ ಈ ಒಪ್ಪಂದದ ಬಗ್ಗೆ ಸ್ವಲ್ಪ ನಾವು ಅರ್ಥ ಮಾಡ್ಕೋಬೇಕು. ಸಿಂಪಲ್ ಆಗಿ ಹೇಳೋದಾದರೆ, ಈಗ ನಾವು ನೋಡ್ತಿರೋ ಗಡಿ ಲೈನ್ ಆಫ್ ಕಂಟ್ರೋಲ್ ಇದೆಯಲ್ವಾ, ಇದು ಸೃಷ್ಟಿಯಾಗಿದ್ದೇ ಈ ಒಪ್ಪಂದದ ಮೂಲಕ. 1971ರಲ್ಲಿ ಭಾರತ Pakistan ನಡುವೆ ಯುದ್ಧ ಆಯಿತು. ಭಾರತ 2 ವಾರಕ್ಕೆ ಪಾಕಿಗಳನ್ನು ಮಣ್ಣು ಮುಕ್ಕಿಸ್ತು. Pakistan ಅರ್ಧ ದೇಶವನ್ನು ಕಳ್ಕೊಳ್ತು, ಬಾಂಗ್ಲಾದೇಶ ಅನ್ನೋ ಹೊಸ ರಾಷ್ಟ್ರ ಹುಟ್ಟಿತು. ಆದರೂ ಕೂಡ ಮತ್ತೆ ಯಾವಾಗಲಾದರೂ ಇನ್ನೊಂದು ಯುದ್ಧ ಸ್ಫೋಟ ಆಗ್ಬೋದು, ಸೋತು ಒಂಥರ ಒದ್ದಾಡ್ತಿತ್ತಲ್ಲ Pakistan, ಮತ್ತೆ ಕಾಲು ಕೆರ್ಕೊಂಡ್ ಬರ್ಬೋದು ಅನ್ನೋ ವಾತಾವರಣ ಇತ್ತು. ಹೀಗಾಗಿ ಎರಡೂ ದೇಶಗಳು ಮತ್ತೊಂದು ಯುದ್ಧ ಆಗೋದನ್ನು ಅವಾಯ್ಡ್ ಮಾಡೋಕೆ ಮಾತುಕತೆಗೆ ಮುಂದಾಗಬೇಕು ಅಂತ ವಿಶ್ವ ಸಮುದಾಯ ಅಂತಾರಾಷ್ಟ್ರೀಯವಾಗಿ ಪ್ರೆಷರ್ ಹಾಕಿದ್ರು. ಖುದ್ದು Pakistan ಕೂಡ ಗೊಳೋ ಅಂತ ಅಳೋಕೆ ಶುರು ಮಾಡಿತ್ತು. ಆಗ ಶುರುವಾಗಿದ್ದು ಈ ಗಡಿಯನ್ನು ಗುರುತಿಸೋ ಶಿಮ್ಲಾ ಒಪ್ಪಂದ. ಹಾಗೆ ನೋಡಿದ್ರೆ ಈ ಒಪ್ಪಂದ ಮಾಡ್ಕೊಳ್ಳೋಕೆ ಭಾರತಕ್ಕೆ ಮನಸ್ಸಿರಲಿಲ್ಲ. ಭಾರತ ಈ ಕದನದಲ್ಲಿ ಸಾಕಷ್ಟು ಗಳಿಸಿತ್ತು. ನಮ್ಮ ಪಡೆಗಳು Pakistan ದ ಸಾಕಷ್ಟು ಭೂ ಪ್ರದೇಶಗಳನ್ನು ವಶಕ್ಕೆ ತಗೊಂಡಿದ್ರು. ಹೀಗಾಗಿಯೇ 1971ರ ಡಿಸೆಂಬರ್ನಲ್ಲಿ ಮುಗಿದಿದ್ದ ಈ ಯುದ್ಧ 1972ರ ಜೂನ್ ಬಂದರೂ ಅಂತಿಮ ಹಂತಕ್ಕೆ ಹೋಗಿರಲಿಲ್ಲ. ಇನ್ನೇನು ಎಲ್ಲ ಮುಗೀತು ಅನ್ನೋ ಹೊತ್ತು ಬಂದಿತ್ತು. ಆದರೆ ಅಂತಿಮವಾಗಿ Pakistan ದ ಕಿರುಚಾಟ ಜಾಸ್ತಿ ಆಯಿತು. ಲಿಟ್ರಲಿ ಅವರು ಭಾರತದ ಕಾಲಿಗೆ ಬೀಳೋ ಮಟ್ಟಿಗೆ ಬಂದರು. ಇಂದಿರಾ ಗಾಂಧಿಗೂ ಕೂಡ ಮಾತುಕತೆ ಮಾಡಿ ನೋಡೋಣ ಅಂತ ಹೇಳಿ ಅವರು ಕೂಡ ಮಾತುಕತೆಯ ಟೇಬಲ್ಗೆ ಬಂದು ಕುಳಿತುಕೊಂಡ್ರು. ಆದರೆ Pakistan ಇಟ್ಟಿದ್ದ ಬೇಡಿಕೆಗಳನ್ನು ಇಂದಿರಾ ಗಾಂಧಿ ತಿರಸ್ಕರಿಸ್ತಾನೆ ಬಂದಿದ್ರು. ಅಲ್ಲಿ ಇನ್ನೊಂದು ಸಲ ಭಾರತ ದಾಳಿ ಪ್ಲಾನ್ ಹಾಕಿದೆಯಾ ಅಂತೆಲ್ಲ ಮಾತು ಬಂತು. ಸೊ ಮಾತುಕತೆ 6ಕ್ಕೆ ಏಳಲಿಲ್ಲ, 3ಕ್ಕೆ ಏಳಲಿಲ್ಲ, ಮಾತುಕತೆ ಫೇಲ್ ಅನ್ನೋ ವಾತಾವರಣ ನಿರ್ಮಾಣ ಆಗಿತ್ತು. ಮುಗದೇ ಹೋಯ್ತು ಅಂತಾಗಿತ್ತು. ಆದರೆ ಮಾತುಕತೆ ಎಲ್ಲ ಮುಗಿದು ಇನ್ನೇನು ಹೋಯ್ತು ಅಂತ ಹೇಳಿ ಎಲ್ಲ ವಾಪಸ್ ಹೋಗಿದ್ರು. ಆದರೂ ಕೂಡ ಬಿಡದೆ ಬಂದು ಇಂದಿರಾ ಗಾಂಧಿ ಇದ್ದಂತಹ, ಅವರು ಉಳ್ಕೊಂಡಿದ್ದಂತಹ ಜಾಗಕ್ಕೆ ಬಂದು ಬಾಗಿಲು ತಟ್ಟಿ ಅಂದಿನ ಪಾಕ್ ಪ್ರಧಾನಿ ಜುಲ್ಫಿಕರ್ ಅಲಿ ಭುಟ್ಟೋ ಕೇಳ್ಕೊಂಡ್ರು, ಬೇಡ್ಕೊಂಡ್ರು, ದಯವಿಟ್ಟು ನನ್ನನ್ನು ಖಾಲಿ ಕೈಲಿ Pakistan ಕ್ಕೆ ವಾಪಸ್ ಕಳಿಸ್ಬೇಡಿ, ಏನು ತಂದೆ ಅಂತ ಕೇಳ್ತಾರೆ ಅಲ್ಲಿಗೆ ಹೋಗಿ, ಆಲ್ರೆಡಿ ಆಗಿದ್ದ ಅವಮಾನ ಸಾಕಾಗಲ್ವಾ ಅಂತ ಕೇಳ್ತಾರೆ, ನನ್ನನ್ನು ಮುಗಿಸೇ ಬಿಡ್ತಾರೆ, ನನಗೊಂದು ಅವಕಾಶ ಕೊಡಿ, ವಾಪಸ್ Pakistan ಕ್ಕೆ ಹೋಗ್ಬೇಕಾದ್ರೆ ಏನಾರು ಹಿಡ್ಕೊಂಡು ಹೋಗ್ಬೇಕು, ನಾನು ಏನೋ ಒಂದು ಅಚೀವ್ ಮಾಡಿದೆ ಅಂತೇಳಿ ಹೋಗಬೇಕು, ಖಾಲಿ ಕೈಯಲ್ಲಿ ಕಳಿಸ್ಬಿಡಿ, ನಾನೆಲ್ಲ ಸರಿ ಮಾಡ್ತೀನಿ ಅಂತ ಪ್ರಾಮಿಸ್ ಮಾಡಿದ್ರು. ಆದರೆ ಇಂದಿರಾ ಗಾಂಧಿ ಇದಕ್ಕೆಲ್ಲ ಮರಳಾಗಬಾರ್ದಾಗಿತ್ತು. ಆದರೆ ಆದರೂ 1972ರಲ್ಲಿ ಸೈನ್ ಹಾಕಿಬಿಟ್ರು. ಅದರ ಪರಿಣಾಮ ಏನಾಯಿತು ಗೊತ್ತಾ? ಘೋರ ಪರಿಣಾಮ ಆಯಿತು. Pakistan ಮತ್ತು ಭಾರತದ ನಡುವೆ ಕದನ ವಿರಾಮ ಜಾರಿಯಾಯಿತು. ಒಪ್ಪಂದದಲ್ಲಿ ಏನಾಯಿತು ಸ್ನೇಹಿತರೆ? ಒಂದು ಕುವೈತ್ ರಾಷ್ಟ್ರದಷ್ಟು ಭೂಮಿ, 15,000 ಸ್ಕ್ವೇರ್ ಕಿಲೋಮೀಟರ್ ಭೂಮಿ ನಾವು Pakistan ದ ವಶಪಡಿಸ್ಕೊಂಡಿದ್ವಿ. ಅದನ್ನು ವಾಪಸ್ ಬಿಟ್ಕೊಡೋದು Pakistan ಕ್ಕೆ. ಜೊತೆಗೆ 93,000 ಪಾಕ್ ಸೈನಿಕರು ನಮ್ಮ ವಶದಲ್ಲಿದ್ದರು. ಅವ್ರನ್ನ ಬಿಟ್ಕಳಿಸೋದು ಎಲ್ಲದಕ್ಕೂ ಇಂದಿರಾ ಗಾಂಧಿ ಓಕೆ ಮಾಡಿಬಿಟ್ರು. ಅದಕ್ಕಿಂತ ಮುಖ್ಯವಾಗಿ ಅದೆಲ್ಲ ಆಮೇಲೆ ಎಕ್ಸ್ಪ್ಲೇನ್ ಮಾಡ್ತೀವಿ. ಮೊದಲನೇದಾಗಿ LOC ರಚನೆಯಾಯಿತು. ಅಷ್ಟು ದಿನದಿಂದ ಇದ್ದ 1949ರ ಯುದ್ಧ ಆದಾಗಿನಿಂದ ಕಾಶ್ಮೀರದ ಮಧ್ಯೆ ಕದನ ವಿರಾಮ ರೇಖೆ, ಸೀಸ್ ಫೈರ್ ಲೈನ್ ಅಂತ ಹಾಕಲಾಗಿತ್ತಲ್ಲ, ಅದನ್ನು ಈ ಸಲ ಲೈನ್ ಆಫ್ ಕಂಟ್ರೋಲ್ ಅಂತ ಬದಲಾಯಿಸಿದ್ರು. ಎರಡಕ್ಕೂ ವ್ಯತ್ಯಾಸ ಏನಂದರೆ, ಮುಂಚೆ ಇದು ಜಸ್ಟ್ ಕದನ ವಿರಾಮ ರೇಖೆಯಾಗಿತ್ತು, ಅದು ತಾತ್ಕಾಲಿಕ ಗಡಿ ರೇಖೆ. ಆದರೆ ಈಗ ಅದು ತಾತ್ಕಾಲಿಕ ಗಡಿರೇಖೆನೇ ಆಗೋಯ್ತು. ಅಂದರೆ ತಾತ್ಕಾಲಿಕ ಹೆಸರಿನ ಶಾಶ್ವತ ಗಡಿ ಆಗೋಯ್ತು. ಇಬ್ಬರು ಇದನ್ನು ಡಿ ಫ್ಯಾಕ್ಟೋ ಗಡಿ ಅಂತ ಒಪ್ಕೊಂಡ್ಬಿಟ್ರು. ಇಬ್ಬರು ಗೌರವ ಕೊಡಬೇಕು, ಯಾವುದೇ ಕಾರಣಕ್ಕೂ ಸೇನಾ ಶಕ್ತಿ ಬಳಸಿ ಇದನ್ನು ಉಲ್ಲಂಘನೆ ಮಾಡೋ ಹಾಗಿಲ್ಲ, ಏಕಪಕ್ಷೀಯವಾಗಿ ಗಡಿಯನ್ನು ಬದಲಾಯಿಸೋ ಹಾಗಿಲ್ಲ, ಉಲ್ಲಂಘನೆ ಮಾಡಿ ದಾಟಿ ಬಂದರೆ ಅದನ್ನು ಯುದ್ಧ ಅಂತ ಪರಿಗಣಿಸಬೇಕಾಗತ್ತೆ ಅಂತ ಇಬ್ಬರು ಹೇಳಿದ್ರು. ಹಾಗೆ ಎರಡೂ ದೇಶಗಳು ವಿಶ್ವಸಂಸ್ಥೆಯ ನೀತಿಗೆ ಅನುಗುಣವಾಗಿ ಸಂಬಂಧ ಸುಧಾರಿಸಬೇಕು, ಕಾಶ್ಮೀರಕ್ಕೆ ಸಂಬಂಧಪಟ್ಟ ಯಾವುದೇ ಸಮಸ್ಯೆ ಇದ್ರೂ ಕೂಡ ಅದನ್ನು ದ್ವಿಪಕ್ಷೀಯ ಮಾತುಕತೆಯಲ್ಲೇ ಬಗೆಹರಿಸ್ಕೊಳ್ಬೇಕು, ಮೂರನೇ ದೇಶ ಅಥವಾ ಅಂತಾರಾಷ್ಟ್ರೀಯ ಸಂಸ್ಥೆ ಮಧ್ಯಸ್ಥಿಕೆ ವಹಿಸಿಕೊಳ್ಳೋ ಹಾಗಿಲ್ಲ ಅಂತ ಭಾರತ ಮತ್ತು ಪಾಕ್ ಒಪ್ಕೊಂಡ್ವು. 1949ರಿಂದ ಇಬ್ಬರ ಮಧ್ಯೆ ಯಾವ ವಿಚಾರಕ್ಕೆ ಉದ್ವಿಗ್ನತೆ ಇದೆಯೋ ಅದನ್ನು ಗುರುತಿಸಿ ಸಾಲ್ವ್ ಮಾಡಬೇಕು ಅಂತ ಹೇಳಲಾಯಿತು. ಉಭಯ ದೇಶಗಳು ಪರಸ್ಪರ ಒಬ್ಬರ ವಿರುದ್ಧ ಇನ್ನೊಬ್ಬರು ಅಪಪ್ರಚಾರ ಮಾಡೋ ಹಾಗಿಲ್ಲ, ಒಬ್ಬರ ವಿರುದ್ಧ ಮತ್ತೊಬ್ಬರು ಸಂಘಟನೆಗಳಿಗೆ ನೆರವನ್ನು ಕೊಡೋದು, ಸಹಾಯ ಮಾಡೋದು ಮಾಡಬಾರ್ದು ಅಂತ ಹೇಳಿದರು. ಇಬ್ಬರ ಸಾರ್ವಭೌಮತ್ವವನ್ನು ಇಬ್ಬರು ಗೌರವಿಸಬೇಕು ಅಂತ ಒಪ್ಕೊಂಡ್ರು. ಎಲ್ಲಕ್ಕಿಂತ ಮುಖ್ಯವಾಗಿ ಈ ಒಪ್ಪಂದದಲ್ಲಿ Pakistan ಭಾರತಕ್ಕೆ ದೊಡ್ಡ ಬೇಡಿಕೆಗಳ ಸರಮಾಲೆ ಹಿಡ್ಕೊಂಬಂತು. ಆವಾಗಲೇ ಹೇಳಿದ ಹಾಗೆ 93,000 ಪಾಕ್ ಸೈನಿಕರನ್ನ ಗೌರವಪೂರ್ವಕವಾಗಿ ಬೇಡಿ ಹಾಕಿ ಭಾರತ ವಶದಲ್ಲಿಟ್ಕೊಂಡಿತ್ತು. ಅವ್ರನ್ನ ಭಾರತ ಬಿಟ್ಕೊಡ್ತು. 15,000 ಸ್ಕ್ವೇರ್ ಕಿಲೋಮೀಟರ್ Pakistan ಜಾಗ ನಮ್ಮ ಕಂಟ್ರೋಲಲ್ಲಿತ್ತು. 1971 ವಾರ್ ಮುಗಿದಾಗ ಅದನ್ನು ಕೂಡ ಭಾರತ ಬಿಟ್ಕೊಡ್ತು. ಇದೇ ಕಾರಣಕ್ಕೆ ಇಂದಿರಾ ಗಾಂಧಿ ಯುದ್ಧ ಗೆದ್ರು, Pakistan ವನ್ನು ಎರಡು ತುಂಡು ಮಾಡಿದ್ರು, ಶಾಬಾಷ್. ಆದರೆ ಆಮೇಲೆ ಶಿಮ್ಲಾ ಒಪ್ಪಂದದಲ್ಲಿ ಸೋತ್ರು. ಯುದ್ಧ ಗೆದ್ರು, ಶಿಮ್ಲಾದಲ್ಲಿ ಸೋತ್ರು, ಜುಲ್ಫಿಕರ್ ಅಲಿ ಭುಟ್ಟೋ ಅತ್ತು ಕರೆದು ಮೋಸ ಮಾಡಿಬಿಟ್ರು, ಇಂದಿರಾ ಗಾಂಧಿ ಮೋಸ ಹೋದ್ರು ಅಂತ ಹೇಳ್ತಾರೆ ಇತಿಹಾಸಕಾರರು. ಯಾಕಂದ್ರೆ Pakistan ಜುಲ್ಫಿಕರ್ ಅಲಿ ಭುಟ್ಟೋ ಹೇಳ್ದಂಗೆ ನಡ್ಕೊಳ್ಳೇ ಇಲ್ಲ. ಆಮೇಲೆ ಆ ದಿನದಿಂದಲೇ Pakistan ಕಾಶ್ಮೀರವನ್ನ ಬ್ಲೀಡ್ ಮಾಡೋಕೆ ಶುರು ಮಾಡ್ತು.
ಅದೇ ದಿನದಿಂದಲೇ 1984ರಲ್ಲಿ ನಡೆದ ಸಿಯಾಚಿನ್ ಸಂಘರ್ಷ, 1999ರ ಕಾರ್ಗಿಲ್ ಯುದ್ಧ, ಹೀಗೆ ಅನೇಕ ಕದನಗಳು, ದಾಳಿಗಳು ಈ ಒಪ್ಪಂದ ಹಾಳಾಗೋ ರೀತಿ ಮಾಡ್ತು. ಪ್ರತಿ ಬಾರಿ Pakistan ವಿಶ್ವಸಂಸ್ಥೆಯಂಥ ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ಮುಸ್ಲಿಂ ರಾಷ್ಟ್ರಗಳ ಒಕ್ಕೂಟದಲ್ಲಿ ಕಾಶ್ಮೀರ ರಾಗ ಹಾಡ್ತಾ ಇತ್ತು. ಭಾರತ ಶಿಮ್ಲಾ ಒಪ್ಪಂದ ಆಗಿದೆ, ಅದರ ಪ್ರಕಾರ ನಡ್ಕೊಳ್ಳಿ, ಕಾಶ್ಮೀರ ಸಮಸ್ಯೆಯಲ್ಲಿ ಮೂರನೇ ವ್ಯಕ್ತಿ ತಲೆ ಹಾಕೋ ಹಾಗಿಲ್ಲ ಅಂತ ಹೇಳ್ತಾ ಬರ್ತಾ ಇತ್ತು. ಆದರೆ Pakistan ಮಾತ್ರ ಅಪ್ಪ ಅಮ್ಮ ಅಂತ ಸಿಕ್ಕ ಸಿಕ್ಕ ಕಡೆ ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಇತ್ತು. ಸೌದಿಯಿಂದ ಅಮೆರಿಕ ತನಕ ಎಲ್ಲರ ಮುಂದೇನು ಕಾಶ್ಮೀರ ಕಾಶ್ಮೀರ ಅಂತ ಕೂಗ್ತಾ ಇತ್ತು. ಆದರೆ ಭಾರತ ಮಾತ್ರ ನೆಹರು ಕಾಲದಲ್ಲಿ ಮಾಡಿದ ತಪ್ಪನ್ನ ಇಂದಿರಾ ಗಾಂಧಿ ಟೈಮ್ನಲ್ಲಿ ಮತ್ತೆ ಮಾಡಲಿಲ್ಲ. ಅದಾದ್ಮೇಲೆ ಯಾವ ಪ್ರೈಮ್ ಮಿನಿಸ್ಟರ್ಗಳು ಕೂಡ ಮಾಡಲಿಲ್ಲ. ಇಂಟರ್ನ್ಯಾಷನಲ್ ಇಶ್ಯೂ ಆಗೋಕೆ ಬಿಡಲಿಲ್ಲ ಭಾರತ ಆಮೇಲೆ ಇದನ್ನ. ಈಗ ಅದೇ ಒಪ್ಪಂದವನ್ನು ಮುರ್ಕೋತೀವಿ ಅಂತ Pakistan ಹೇಳಿದೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ, ಈ ಒಪ್ಪಂದದಲ್ಲಿ ಬಾಂಗ್ಲಾದೇಶವನ್ನ ಹೊಸ ರಾಷ್ಟ್ರ ಅಂತ ಒಪ್ಕೋಬೇಕು ಅನ್ನೋ ಕಂಡೀಷನ್ ಕೂಡ ಇತ್ತು. ಒಪ್ಪಂದ ರದ್ದಾದ್ರೆ ಏನಾಗುತ್ತೆ ಸ್ನೇಹಿತರಲ್ಲಿ? Pakistan ಈ ಅಗ್ರಿಮೆಂಟ್ ಅನ್ನ ಎಷ್ಟರ ಮಟ್ಟಿಗೆ ಪಾಲಿಸಿದೆ ಅನ್ನೋದು ಬೇರೆ ಮಾತು. ಆದರೆ ಈ ಒಪ್ಪಂದದಿಂದ ಗಡಿಯನ್ನು ಮ್ಯಾನೇಜ್ ಮಾಡೋದು ಹೇಗೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಅಟ್ಲೀಸ್ಟ್ ಒಂದು ಡಾಕ್ಯುಮೆಂಟ್ ಅಂತ ಇತ್ತು. ಭಾರತ ಮತ್ತು Pakistan ನಡುವೆ ಒಂದು ರೀತಿಯಲ್ಲಿ ಶಾಶ್ವತ ಗಡಿರೇಖೆ ಥರನೇ ಆಗೋಗಿತ್ತು. ತಾತ್ಕಾಲಿಕ ಹೆಸರಿನ ಶಾಶ್ವತ ಗಡಿರೇಖೆ ಇದೊಂಥರ. ಕಾಶ್ಮೀರದಲ್ಲಿ ಯುದ್ಧ ಭೀತಿ ಕಮ್ಮಿಯಾಗಿತ್ತು. ದೊಡ್ಡ ದಾಳಿ ಆಗೋದ್ರ ಬದಲಿಗೆ ಅಲ್ಲಲ್ಲಿ ಚೂರು ಕೆರ್ಕೊಳ್ಳೋದು, ಚುಚೂರು ಫೈರ್ ಪವರ್ ಯೂಸ್ ಮಾಡೋದು ಇಷ್ಟಕ್ಕೆ ಸೀಮಿತ ಆಗಿತ್ತು. ಕಾರ್ಗಿಲ್ ಯುದ್ಧ ಆದರೂ ಕೂಡ ಆ ಕಾರ್ಗಿಲ್ ಭಾಗಕ್ಕೆ ಮಾತ್ರ ಅದು ಸೀಮಿತ ಆಗಿತ್ತು ಬಿಟ್ಟರೆ ಕಾಶ್ಮೀರದಲ್ಲೂ ಎಲ್ಲ ಕಡೆ ಹರಡಿರಲಿಲ್ಲ ಅದು. ಯಾವ ಲೆವೆಲ್ಗೆ ಅಂದರೆ 1996ನಲ್ಲಿ Pakistan ಕ್ಕೆ ಭಾರತ ಅತ್ಯಾಪ್ತ ರಾಷ್ಟ್ರದ ಸ್ಥಾನಮಾನ ಬೇರೆ ಕೊಟ್ಟಿತ್ತು. ಚೂರು ನೈಸ್ ಹೊಡೆದ್ರೆ ಸರಿ ಹೋಗ್ತಾರನ್ನೋವಂಥ ಒಂದು ಮೂರ್ಖ ಲೆಕ್ಕಾಚಾರದಿಂದ ಈ ಭಾರತ ಆ ಲೆವೆಲ್ಗೆ ಹೋಗಿತ್ತು. ಅತ್ಯಾಪ್ತ ರಾಷ್ಟ್ರದ ಸ್ಥಾನಮಾನ Pakistan ಕ್ಕೆ 1996ನಲ್ಲಿ. ಕಾಶ್ಮೀರ ಹೊತ್ತಿ ಉರಿತಾ ಇದ್ದ ಟೈಮ್, ಕಾಶ್ಮೀರಿ ಪಂಡಿತರನ್ನ ಓಡಿಸಿದ ಕಾಲ ಅದು. ಅಂಥ ಟೈಮ್ನಲ್ಲೂ ಕೂಡ ಇದಕ್ಕೆಲ್ಲ ಕಾರಣ ಆಗಿದ್ದು, ಫೌಂಡೇಶನ್ ಆಗಿದ್ದು ಶಿಮ್ಲಾ ಒಪ್ಪಂದ. ಈಗ Pakistan ಶಿಮ್ಲಾ ಒಪ್ಪಂದದಿಂದ ಹಿಂದೆ ಸರಿಯುವ ಬೆದರಿಕೆ ಹಾಕಿದೆ. ಭಾರತ ನೀರು ನಿಲ್ಸಿದ್ರೆ ನಾವು ಕಮ್ಮಿ ಇಲ್ಲ, ಗಡಿಲಿ ಕಿತಾಪತಿ ಶುರು ಮಾಡ್ತೀವಿ ಅನ್ನೋ ಹಳೆ ಬ್ಲ್ಯಾಕ್ ಮೇಲ್ ಅನ್ನ ಸ್ಟಾರ್ಟ್ ಮಾಡಿದ್ದಾರೆ. ಈಗ Pakistan ಏನ್ ಮಾಡ್ಬೋದು? ಗಡಿಯಲ್ಲಿ ಶೆಲ್ಲಿಂಗ್ ಶುರು ಮಾಡ್ಬೋದು. ಕಾಶ್ಮೀರಕ್ಕೂ ನಮಗೂ ಗಡಿನೇ ಇಲ್ಲ ಅಂತ ಮತ್ತೆ ನುಗ್ಗೋಕೆ ಪ್ರಯತ್ನ ಪಡ್ಬೋದು. ಇಷ್ಟು ದಿನ ಪ್ರಾಕ್ಸಿ ಯುದ್ಧ ಮಾಡ್ತಾ ಇದ್ರು, ಈಗ ನೇರವಾಗಿ ಪಾಲ್ಗೊಳ್ಳಬಹುದು. ಉಭಯ ದೇಶಗಳ ಮಟ್ಟದಲ್ಲಿ ಮಾತುಕತೆ ಸಾಧ್ಯ ಆಗಲ್ಲ, ನೇರವಾಗಿ ಉಗ್ರರಿಗೆ ಸಪೋರ್ಟ್ ಕೊಡ್ತಾರೆ. ಇನ್ಮೇಲೆ ಮೂರನೇ ದೇಶದವರನ್ನ ಕರ್ಕೊಂಡು ಬಂದು ನೇರವಾಗಿ ಇದನ್ನು ಇಂಟರ್ನ್ಯಾಷನಲ್ ಇಶ್ಯೂ ಮಾಡೋಕ್ಕೂ ಕೂಡ ಪ್ರಯತ್ನ ಪಡ್ಬೋದು. ಮೂರನೇ ರಾಷ್ಟ್ರ ಅಷ್ಟೆಲ್ಲ ದಮ್ಮಿಲ್ಲ, ಸೀದಾ ಬಂದು Pakistan ದೊಟ್ಟಿಗೆ ಸೇರಿಕೊಂಡು ಹೋರಾಡ್ತೀವಿ, ಯುದ್ಧ ಮಾಡ್ತೀವಿ ಅಂತ ಬರುವಷ್ಟು ಸದ್ಯಕ್ಕೆ ಯಾರೂ ಮೂರ್ಖರಿಲ್ಲ ಅದು ಪಾಕಿಗಳೊಟ್ಟಿಗೆ ಸೇರ್ಕೊಳ್ಳೋಕ್ಕೆ. ಬಟ್ ಸ್ಟಿಲ್ ಆ ರೀತಿ ಯೋಚನೆ ಮಾಡ್ಬೋದು ಪಾಕಿಗಳು. ಹಾಗಂತ ಭಾರತ ಏನು ಸುಮ್ಮನೆ ಕೂತಿರಲ್ಲ. LOCಯ ಇಂಚಿಂಚು ಭಾರತಕ್ಕೆ ಗೊತ್ತು. ದಿನ ಬೆಳಗಾದರೆ ಪಾಕಿಗಳೊಂದಿಗೆ ಕಾದಾಡಿ ಎರಡೂ ಕಡೆಯವರಿಗೆ ಚಿರಪರಿಚಿತ ಅದು ಗಡಿ. ಸೊ ಭಾರತ ಕೂಡ Pakistan ಚೂರೇ ಚೂರು ತಕರಾರು ಮಾಡಿದ್ರು ಕೂಡ ಡಬಲ್ ಪವರ್ನಲ್ಲಿ ಪ್ರತೀಕಾರ ಕೊಟ್ಟೇ ಕೊಡುತ್ತೆ. ಜೊತೆಗೊಂದಷ್ಟು ರಕ್ಷಣಾ ತಜ್ಞರಂತೂ ಹೇಳ್ತಾ ಇದ್ದಾರೆ, ಆ LOC ಗಡಿಯನ್ನ ಒಪ್ಪಲ್ಲ, ಶಿಮ್ಲಾ ಒಪ್ಪಂದ ಇಲ್ಲ ಅಂತ ಹೇಳಿದ್ರೆ ಇನ್ನೂ ಒಳ್ಳೇದು, ಇನ್ನೂ ಸ್ವಲ್ಪ ಆ ಕಡೆ ಒತ್ತಣ ಇವ್ರನ್ನ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಇನ್ನೊಂದಷ್ಟು ಪೋಸ್ಟ್ಗಳನ್ನು ಭಾರತ ವಶಕ್ಕೆ ತಗೊಳ್ಳೋಕ್ಕೂ ಕೂಡ ಅವಕಾಶ ಆಗುತ್ತೆ ಅಂತ.
ನಾವು ಉಲ್ಲಂಘನೆ ಮಾಡ್ದಂಗಾಗಲ್ಲ ಅವರೇ ಅದನ್ನು ಕ್ಯಾನ್ಸಲ್ ಮಾಡಿದ್ರೆ ಅಂತ. ಸೊ ಫ್ರೆಂಡ್ಸ್, ಇದಾಗಿತ್ತು ಶಿಮ್ಲಾ ಒಪ್ಪಂದ. ಬಹಳ ಚರ್ಚೆ ಆಗ್ತಿದೆ, ಅದರ ಬಗ್ಗೆ ನಿಮಗೆ ಕ್ಲಾರಿಟಿ ಕೊಡೋ ಪ್ರಯತ್ನ, ಮಾಹಿತಿ ಕೊಡೋ ಪ್ರಯತ್ನ. ನಿಮ್ಮ ಒಪಿನಿಯನ್ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. Pakistan ದ ವಿರುದ್ಧ ಭಾರತ ಪ್ರತೀಕಾರದ ಪ್ರತಿಜ್ಞೆ ಮಾಡಿದೆ. ಬಟ್ ಏನೆಲ್ಲ ಆಪ್ಷನ್ ಇದೆ, ಎಲ್ಲೆಲ್ಲಿ ಹೊಡಿಬೋದು ನಾವು, ಅದಕ್ಕೆ ಸಂಬಂಧಪಟ್ಟಂಥ ವಿಶೇಷ ವರದಿ ಇಲ್ಲಿದೆ. ಕ್ಲಿಕ್ ಮಾಡೋ ಮೂಲಕ ನೀವು ಈ ವರದಿಯನ್ನು ನೋಡ್ಬೋದು. ಭಾರತ Pakistan ದ ಮಿಲಿಟರಿ ಬಲಾಬಲ, ಯಾರ ಶಕ್ತಿ ಜಾಸ್ತಿ, ಯಾರ ವೀಕ್ನೆಸ್ ಏನು, ಅದು ಇಲ್ಲಿದೆ. ಅದನ್ನು ಇಲ್ಲಿ ಚೆಕ್ ಮಾಡ್ಬೋದು ನೀವು. ಕ್ಲಿಕ್ ಮಾಡೋ ಮೂಲಕ ಈ ವಿಡಿಯೋಗಳಿಗೆ ಜಂಪ್ ಆಗ್ಬೋದು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.